ತಿಲಕ್ ಬ್ರೋ, ಒಂಬತ್ತು ನಲ್ವತ್ತೈದಾಯ್ತು, ನಿಮ್ಮಣ್ಣ ಬರ್ತಾರೆ ತಾನೆ?
ಏ, ನೀನ್ ವಾಚ್ ಕೆಟ್ಟಿರ್ಬೇಕು, ಆದ್ರೆ ನನ್ನ ಅಣ್ಣಯ್ಯ ಯಾವತ್ತಿದ್ರು ಕರೆಕ್ಟ್ ಟೈಮಿಗೆ ಬರ್ತಾನೆ. ಅಣ್ಣಯ್ಯ
ಯಾವ ಥರ ಮಾತಿಗೆ ತಪ್ಪಿದ್ದೀನ ತಮ್ಮಯ್ಯ?
ನೆವರ್.
ತಮ್ಮಯ್ಯ, ನಾನು ನನ್ನ ಮಾತು ಉಳಿಸ್ಕೊಂಡಿದ್ದೀನಿ, ಇವಾಗ ನಿಂಟ ಬಾ ಆಫೀಸ್ಗೆ.
ನೀನು ಹೋಗಿರಣ್ಣಯ್ಯ, ನಾನು ಬರ್ತೀನಿ. ಈ ಕೈ ಆಯ್ತು, ಈಗ ಈ ಕೈಗೆ. ಇದು ಪವಿತ್ರ ಜೊತೆ the love of my life. Hey Pavitra, perfect timing, ಬಾ ಬಾ. ಹಾ, ಒಂದು ಡೌಟು, ನಿಂಗೆ ನಾನಂದ್ರೆ ಇಷ್ಟ ತಾನೇ?
ಇಷ್ಟ ಇಲ್ಲದೆ ಇಷ್ಟು ದೂರ ಬರ್ತಾ ಇದ್ನಾ? ಹೀಗೆ ಪ್ರಶ್ನೆ ಕೇಳ್ತಾ ಇದ್ರೆ ವಾಪಸ್ ಹೋಗ್ತೀನಿ ಅಷ್ಟೇ ತಿಲಕ್.
ಏ ಬೇಡ ಬೇಡ ಬೇಡ, ಪ್ಲೀಸ್. ಏ ಇಲ್ಲಿ
ಸರಿ, ನನಗೆ ಟೈಮ್ ಆಯ್ತು. ಆ ಗೂಬೆ ಬಾಸ್ ಇದನ್ನಲ್ಲ, ಉರ್ಕೋತಾನಷ್ಟೇ. ನಾನು ಹೊರಡ್ತೀನಿ.
ಆ ಗೂಬೆ ಬಾಸ್ ಯಾರು ಅನ್ಕೊಂಡೆ? ನನ್ನ ದೇವಣ್ಣ.
Late, get out.
ಇವರಿಬ್ರಿಗೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ವೇ? ಅದೇ ನನ್ನ ಪ್ರಾಬ್ಲಮ್. ನನ್ನ ಆಸೆ ಏನು ಅಂದ್ರೆ ಪವಿತ್ರ ನಾನು ನನ್ನ ಅಣ್ಣಯ್ಯನ ಆಶೀರ್ವಾದ ತಗೊಂಡು ಮದುವೆ ಆಗೋದು.
ನಿನ್ನನ್ನ ನನ್ನ ಗಂಡ ಅಂತ ನಾನು ಯಾವತ್ತೂ ಒಪ್ಕೊಳ್ಳಲ್ಲ.
ಬಿಗಿಯಾಗಲೇಬೇಕಾದ ಬಂಧನ ಬಿಡಿಸೋಕ್ ಸಾಧ್ಯನಾ? ಬರ್ತಿದೆ ಹೊಸ ಕಥೆ, ಪವಿತ್ರ ಬಂಧನ.